ಮಾಡೋಣ ಬಿಡು.
ಅಣ್ಣ, ಆ ಕಡೆಗೆ, ಆ ಕಡೆಗೆ ಇವ್ರ.
ನೀವು ಆ ಕಡೆ ಹೋಗ್ಬಿಡಿ.
ಎಲ್ಲ ಪೂರ್ತಿ ಬಯಲಾಗೋಗಿದ್ದಾವೆ.
ಈ ರೋಡಲ್ಲಪ್ಪ.
ಹೌದೌದೌದು, ಪೂರ್ತಿ
ಖಾಲಿ ಐತೆ ಅಂತಾನೆ.
ಒಂದ್ ನಿಮಿಷ ಆಯ್ತು, ನೀವು ಹೇಳಿರಂತೆ. ಒಂದೇ ಒಂದ್ ನಿಮಿಷ. ಈ ಜಾಗ ಕ್ಲಿಯರ್ ಇದೆ, ಈ ಜಾಗ.
ಇದು ನಮ್ಮ ಸಮಸ್ಯೆ ಇಲ್ಲಮ್ಮ, ಇದು ನಮ್ಮ ಜಾಗ.
ಗ್ರಾಮ ಪಂಚಾಯತಿ ಅಧ್ಯಕ್ಷ.
ನಮ್ಮ ಆಫೀಸಲ್ಲಿ ಒಂದು
APMC market ಹತ್ರ ಇವರು ಅಧ್ಯಕ್ಷರು, ಇವ್ರು ನಾಮಿನಿ ಅಧ್ಯಕ್ಷ.
ತಾನಪ್ಪ.
ನಾಮಿನೇಟೆಡ್ ಕೌನ್ಸಿಲರ್ ಇವರು.
ಆಯ್ತು, ಬನ್ನಿ, ಎಲ್ಲ ಬನ್ನಿ. ಆಯ್ತು, ಆಯ್ತು, ಬನ್ನಿ.
ಮಾಣಿಕ್ಯ ಮಂತ್ರ.
ಇಲ್ಲಿ ಸುಮಾರು 300 ಎಕರೆ ಜಾಗದಲ್ಲಿ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅಂತೇಳಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿಂದ ನಮಗೆ ಲ್ಯಾಂಡ್ ಅಲಾಟ್ ಆಗಿದೆ. ಲ್ಯಾಂಡ್ ಅಲಾಟ್ ಆಗಲಿಕ್ಕೆ ನಮ್ಮ KGF ಶಾಸಕರಾದ ರೂಪಕಲಾ ಅವರು, ನಮ್ಮ ಬಂಗಾರಪೇಟೆ ಶಾಸಕರಾದ ನಾರಾಯಣ ಸ್ವಾಮಿ ಅವರ ಪ್ರಯತ್ನದಿಂದ ಆ ಜಾಗ ನಮ್ಗೆ ಸಿಕ್ಕಿದೆ. ರಿಂಗ್ ರೋಡ್ಗೆ ಭಾಳ ಹತ್ತಿರ ಇರುವಂಥದ್ದು, ಕೇವಲ 1 ಕಿಲೋಮೀಟರ್ ದೂರದಲ್ಲಿರುವಂಥದ್ದು. ಈ ಜಾಗದಲ್ಲಿ ನಮ್ಮದು ಒಂದು ಡ್ರೀಮ್ ಪ್ರಾಜೆಕ್ಟ್. ಆ ಡ್ರೀಮ್ ಪ್ರಾಜೆಕ್ಟ್ ಸುಮಾರು ಸಾವಿರಾರು ಜನಕ್ಕೆ ಇಲ್ಲಿ ಕೆಲಸ ಸಿಗ್ತದೆ. ಸಾವಿರಾರು ಕೋಟಿಗಳ ವೆಚ್ಚದಲ್ಲಿ, ನಾನು ಹೌಸಲ್ಲಿ ನಾನು ಆನ್ಸರ್ ಮಾಡಿದೆ, ಸಾವಿರಾರು ಕೋಟಿ ವೆಚ್ಚದಲ್ಲಿ ಒಂದು ಇಂಟಿಗ್ರೇಟೆಡ್ ಟೌನ್ಶಿಪ್. ಇಂಟಿಗ್ರೇಟೆಡ್ ಟೌನ್ಶಿಪ್ ಅಂದರೆ ಏನಂದರೆ, ಇಲ್ಲಿ software, hardware park, software park, school, college, ಮತ್ತು ಇಲ್ಲಿ ಯಾರು ಕೆಲಸ ಮಾಡ್ತಾರೆ ಅವರಿಗೆ ವಸತಿ ಸಮುಚ್ಚಯ, ಈ ಥರ ಬ್ಯಾಂಕ್ಸು ಎಲ್ಲನೂ, ಏನೇನು ಒಂದು ಆಧುನಿಕ ನಗರದಲ್ಲಿ ಏನೇನು ಇರ್ತವೆ ಆ ಎಲ್ಲ ಫೆಸಿಲಿಟೀಸು ಈ ಜಾಗದಲ್ಲಿ ಮಾಡಬೇಕು ಅಂತ ಇವತ್ತು ಸರ್ಕಾರ ನಿರ್ಧಾರ ಮಾಡಿದೆ. ನಾನು ಇದು ಮೂರನೇ ಸರಿ ಬರ್ತಾ ಇರೋದು. ನಾನು ನಮ್ಮ ಶಾಸಕರುಗಳು ನಾವು ಮಾತಾಡಿದ್ವಿ. ಇದೊಂಥರ ಇನ್ನೊಂದು ಆಲ್ಟರ್ನೇಟ್ ಬ್ಯಾಂಗ್ಳೂರ್ ಥರ. ಈಗ ಬ್ಯಾಂಗ್ಳೂರಲ್ಲಿ ಎಲ್ಸಿಟಾ ಅಂತ ಒಂದು ದೊಡ್ಡ ಕಂಪ್ನಿ ಇದೆ, ಅಲ್ಲಿ ಅವ್ರದ್ದೇ ಆದ ಫೆಸಿಲಿಟಿ ಇದೆ, ಒಳ್ಳೆ ಫಾರಿನ್ ಥರ ಇರ್ತದೆ ಅದು. ಇದು ನಮ್ಮ ಕನಸಿನ ಪ್ರಾಜೆಕ್ಟು. ಮತ್ತು ಈಗ ನಮಗೇನು ನಮಗೆ ಭಾಳ ಇಲ್ಲಿ ಪ್ಲಸ್ ಪಾಯಿಂಟ್ ಇರುವಂಥದ್ದು, ನಮ್ಮ ಚೆನ್ನೈ ಎಕ್ಸ್ಪ್ರೆಸ್ ಕೇವಲ 1 ಕಿಲೋಮೀಟರ್ ದೂರದಲ್ಲಿ ಈ ಜಾಗ ಇರುವಂಥದ್ದು. ಈ ಜಾಗದಲ್ಲಿ ಭಾಳ ಒಂದು ಒಳ್ಳೆ ಪ್ರಾಜೆಕ್ಟನ್ನು ನಾವು ಮಾಡಬೇಕು. ಕೋಲಾರ ಮುಂಚೆ KGF ಏನು ಗೋಲ್ಡ್ ಮೈನು, ಗೋಲ್ಡ್ ಸಿಟಿ ಅಂತ ಏನು ಇಡೀ ಪ್ರಪಂಚದಲ್ಲಿ ಹೆಸರುವಾಸಿಯಾಗಿತ್ತು, ಅದನ್ನು ಉಳಿಸ್ಲಿಕ್ಕೆ ಇದೊಂದು ಪ್ರಾಜೆಕ್ಟ್ ಇವತ್ತು ಕಾರಣ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ
ಸ್ಥಳ ಗುರುತಿಸಿ
50 ವರ್ಷ ಆ ಜಾಗದಲ್ಲಿ ಬಂಡವಾಳ ಮೇಲೆ ಯಾವುದೇ ಒಂದು PPP model ಅಲ್ಲಿ ಪ್ರಾಜೆಕ್ಟ್ಸ್ ಏನಾದ್ರು ಬಂದಾಗ 30 ವರ್ಷದ ಮೇಲೆ ಅಥವಾ 35 ವರ್ಷದ ಮೇಲೆ ಸರ್ಕಾರ ಅಗ್ರಿಮೆಂಟ್ ಮಾಡ್ಕೊಂಡಿರುತ್ತೆ.
ನೋಡಿ, ಬಂಡವಾಳ
ಅದಾದ್ಮೇಲೆ ಅವ್ರು ಸರ್ಕಾರದ
ಇನ್ನೊಂದು ರಿನಿವಲ್ ಸಿಗ್ಬೋದು, ಅದಾದ್ಮೇಲೆ ವಾಪಸ್
ಸರ್ಕಾರಕ್ಕೆ ಕೊಟ್ಬಿಟ್ಟು ಅವ್ರು ವಾಪಸ್ ಹೋಗ್ಬೇಕು.
ಮೆಡಿಕಲ್ ಕಾಲೇಜು ಅದೇ ತರಾನೇ.
ಟೋಲ್ಸ್ ಎಲ್ಲ ಸರ್ಕಾರ ನ್ಯಾಷನಲ್ ಹೈವೇ ಟೋಲ್ಸ್ ಎಲ್ಲ ಅವರಿಗೆ ಕೊಟ್ಟಿರ್ತಾರೆ. ಅದಾದ್ಮೇಲೆ ಅವ್ರು ಸರ್ಕಾರದ ಹದ್ದುಬಸ್ತಿಗೆ ವಾಪಸ್ ಕೊಡ್ಬೇಕಾಗಿರುತ್ತೆ. ಅದೇ ಅಗ್ರಿಮೆಂಟೇ ಆ ತರ ಆಗಿರುವಂತದ್ದು ಈಗೂ ಕೂಡ.
ಎಕ್ಸಾಕ್ಟ್ಲಿ. ಈಗ ಬೆಂಗಳೂರು ಏರ್ಪೋರ್ಟು ಬಿಟ್ಬಿಡಿ, ಈಗ ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ನಮ್ಗೇನು ಇಲ್ಲಿ ಕೋಲಾರ ಜನತೆ ವಂತರಿಗೆ ಕೆಲಸ ಸಿಗಬೇಕು, ಸರ್ಕಾರಕ್ಕೂ ಲಾಭ ಬರಬೇಕು. ಈ ಜಾಗ ನೋಡಿದ್ರಲ್ಲ ನೀವೇ, ಇದು ವೇಸ್ಟ್ ಆಗಿ ಇದೆ. ಈ ಜಾಗನ, ಈ ಬರಡು ಭೂಮಿ ಥರ ಇರುವಂಥ ಜಾಗನ ಅತ್ಯಂತ ಫಲಯುಕ್ತ ಜಾಗ ಮಾಡೋದು ಅನ್ನೋದೇ ಉದ್ದೇಶ. ಸಂಪದ್ಭರಿತ, ಎಕ್ಸಾಕ್ಟ್ ವರ್ಡು ಸಂಪದ್ಭರಿತ. ಸಂಪತ್ತು ಅಂದರೆ ದುಡ್ಡು, ಜನಗಳಿಗೂ ದುಡ್ಡು ಬರಬೇಕು, ಸರ್ಕಾರಕ್ಕೂ ದುಡ್ಡು ಬರಬೇಕು. ಇಲ್ಲಿ ಬಂದರೆ ಈ ಚಿತ್ರಣನೇ ಚೇಂಜ್ ಇರಬೇಕು. ಆ ಥರ ಒಂದು ಸಂಪದ್ಭರಿತ ಜಾಗ ಮಾಡೋದೇ ನಮ್ಮೆಲ್ಲರ ಉದ್ದೇಶ.
ಸರ್, ಒಟ್ಟಿಗೆ
ಬಂದು ಹೆಚ್ಚು ಕಮ್ಮಿ ಒಂದು ವರ್ಷ ಆಯ್ತು. ನಮ್ಮ ಒಂದು ವರ್ಷಕ್ಕೆ ಮುಂಚೆನೇ ನಮ್ಮ ಅರ್ಬನ್ ಡೆವಲಪ್ಮೆಂಟಿಗೆ ಬಂತು.
ಒಂದು
ಮುಂಚೆ BML ಜಾಗ 1000 ಎಕರೆ, 900 ಎಕರೆ ಅವ್ರು ವಾಪಸ್ ನಮ್ಗೆ ಕೊಡಬೇಕಾಗಿತ್ತು. 600 ಎಕರೆ, 999 ಎಕರೆ KIDBಗೆ ಒಂದು 688 ಮತ್ತು ನಮ್ಗೊಂದು 300, ಒಟ್ಟಾರೆ 1000 ಎಕರೆ ಇತ್ತು.
997 ಎಕರೆ, 688.
ಅದರಲ್ಲಿ ನಾವಿಬ್ಬರು ಹಂಚ್ಕೊಂಡಿದ್ದೀವಿ. ಈ ಇಂಟಿಗ್ರೇಟೆಡ್ ಟೌನ್ಶಿಪ್ ಅನ್ನೋದು ನಂದು, ರೂಪಂದು ಮತ್ತು ನಮ್ಮ ನಾರಾಯಣ ಸ್ವಾಮಿ ಅಣ್ಣಂದು, ನಮ್ಮದೆಲ್ಲ ಇದು ಕನಸಿನ ಒಂದು ಪ್ರಾಜೆಕ್ಟ್. ಕನಸಿನ ಪ್ರಾಜೆಕ್ಟ್.
ಇನ್ನು ಎಷ್ಟು ವರ್ಷ ಆಗ್ಬೋದು ಸರ್ ಇದು?
ಸರ್, ಯಾವಾಗ ಸ್ಟಾರ್ಟ್ ಆಗ್ಬೋದು, ಏನು ಅಂತ?
ನಾನು ನೆನ್ನೆ ಹೌಸಲ್ಲಿ ಹೇಳಿದ್ದೀನಿ, ಒಂದು ವರ್ಷದಲ್ಲಿ ಈ ಎಲ್ಲ PPP ಮಾಡಲ್ ಮಾಡೋದು. ಯಾಕಂದರೆ ಸರ್ಕಾರದಲ್ಲಿ ಸಾವಿರಾರು ಕೋಟಿ ವೆಚ್ಚ ಆಗ್ತದೆ ಇದಕ್ಕೆ. PPP ಮಾಡಲ್ ಭಾಳ ಜನ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಅದಕ್ಕೆ ಇದೆಲ್ಲ ಕ್ಲೀನ್ ಮಾಡಿ ಒಂದು ರಸ್ತೆ ಮಾಡಿದ ತಕ್ಷಣ ಯಾರು ಬೇಕೋ ಬರ್ತಾರೆ.
ಸರ್, ಕೋಲಾರ ಜಿಲ್ಲೆಗೆ ಎಲ್ಲ
ಫಾರಿನ್ ಕಂಪ್ನೀಸ್ ಬರ್ತದೆ,
ಅಲ್ಲ ಸರ್, ಎಲ್ಲ
PPE sir?
ಎಲ್ಲರೂ ಬರ್ತದೆ.
Sir, medical college, APMC market ಜೊತೆಗೆ ಇಂಟಿಗ್ರೇಟೆಡ್ ಟೌನ್ಶಿಪ್ ಎಲ್ಲ ಕೂಡ.
PPP ಆಗೋಯ್ತಲ್ಲ ಸರ್. ಯಾಕೆಂದ್ರೆ medical college PPP ಮತ್ತೆ ಮಾರ್ಕೆಟ್ ಅದು PPP ಆಗ್ತಿದೆ ಸರ್.
ನೋಡ್ರಿ, ಈಗ ಒಂದು ಹೇಳ್ತೀನಿ ಕೇಳಿ. PPP ಮಾಡಲಂದ್ರೆ ತಾವ್ಯಾರು ದಯವಿಟ್ಟು ಇದನ್ನ ಅಂಡರ್ ಎಸ್ಟಿಮೇಟ್ ಮಾಡಂಗಿಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲೆಲ್ಲ ಟೋಲ್ಸ್ ಇದೆಯಲ್ಲ, ಏರ್ಪೋರ್ಟ್ ಇದೆಯಲ್ಲ, ಯಾವ ಮಾಡಲಲ್ಲಿ ಮಾಡಿರೋದು?
ಅದು PPPನೇ sir ಅದು ನಮ್ಮ.
It's a PPP model.
But
PPP ಮಾಡಲು ಅನ್ನೋದು ಅತ್ಯಂತ ಯಶಸ್ವಿ ಕಾರ್ಯಕ್ರಮ. ಇವತ್ತು ಕರ್ನಾಟಕದಲ್ಲಿರುವಂಥ ಎಲ್ಲ ಈಗ ಹೊಸಕೋಟೆ ರೋಡ್ ಬರ್ತೀವಲ್ಲ, ಎಂಥದ್ದು PPP model.
ಇಲ್ಲ ಸರ್, ರೋಡಿಗಾದ್ರೂ ಪರವಾಗಿಲ್ಲ ಸರ್, ಮೆಡಿಕಲ್ ಕಾಲೇಜಿಗೆ
National highways,
ಕಾಲೇಜಸ್ ಯಾಕೆ
ನಮ್ಮ ಜಿಲ್ಲೆ, ನಮ್ಮ
APMC market.
APMC market ಮಾಡೋದು ಯಾವುದು ಇಲ್ಲ ಅಂತ.
ರಾಜ್ಯದಲ್ಲಿ ಇದೆ ಇಲ್ಲ ಸರ್, ಒಂದು ಇಲ್ಲ ಸರ್ ಇದುವರೆಗೂ.
ಈಗ ನಗರಾಭಿವೃದ್ಧಿ ಇಲಾಖೆಯಿಂದ ಇಂಟಿಗ್ರೇಟೆಡ್ ಟೌನ್ಶಿಪ್ ಇತ್ತಾ? The first time we are doing. ಅದೇ ಥರ ಒಂದು ಹೊಸ ಹೊಸದು ನಾವು ಕಂಡುಹಿಡಿಬೇಕಲ್ಲ. ಸರ್ಕಾರದಲ್ಲಿ ಹಣ ಬರೋ ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟ್ ದುಡ್ಡು ಕೊಡಬೇಕು, ಸ್ಟೇಟ್ ಗೌರ್ಮೆಂಟ್ ಕೊಡಬೇಕು. ಅದ್ರ ಬದಲು ಪ್ರೈವೇಟ್ ಇನ್ವೆಸ್ಟರ್ಸ್ ಬಂದರೆ ನಮ್ಮ ಜನಗಳಿಗೆ ಕೆಲಸ ಸಿಗ್ತದೆ, ಆರ್ಥಿಕವಾಗಿ ಕೆಲಸ ಆಗ್ತದೆ.
ಅಲ್ಲ, ಜನಗಳಿಗೆ ಮುಂದೆ ಶುಲ್ಕ ಜಾಸ್ತಿ ಮಾಡ್ಬೋದು ಅಂತ ಆತಂಕ ಸರ್.
ಯಾವ ಶುಲ್ಕನೂ ಜಾಸ್ತಿ ಆಗಲ್ಲ. PPP ಮಾಡಲ್ಲಿ ಇಲ್ಲಿ ಕೆಲಸ ಕೊಟ್ರೆ
national highway, airport ಎಲ್ಲಾನು
ಸರ್, ಬಿಜೆಪಿಗೆ ನೀವು ವಿರೋಧ ಮಾಡಿದ್ರಿ,
ಕೆಲಸ ಸಿಕ್ಕಿದ್ರೆ ಏನು,
ಖಾಸಗೀಕರಣ ವಿರೋಧ ಮಾಡಿದ್ರು ಸರ್.
ನೀವು ಮಾಡ್ತಾ ಇದ್ರಲ್ಲ ಸರ್.
ನಾನು ಯಾವ್ದು ವಿರೋಧ ಮಾಡಿಲ್ಲಪ್ಪ.
ಖಾಸಗಿತನಕ್ಕೆ ನೀವು ವಿರೋಧ ಮಾಡಿದ್ರಿ.
ಯಾವ್ದು ಏ ಕಟ್ಟಿರೋದ್ ಕೊಡ್ಬೇಡ್ರಿ ಅಂತ ನೋಡಿ, ಕನ್ಫ್ಯೂಸ್ ಮಾಡ್ಕೊಂಬೇಡಿ ದಯವಿಟ್ಟು.
ಖಾಸಗೀಕರಣ ವಿರೋಧ ಮಾಡಿ ಕಾಂಗ್ರೆಸ್.
Don't interpret. ನೀವು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ಖಾಸಗಿತನ ಅಂದ್ರೆ ನಾವು ಕಟ್ಟಿ ನೆಹರು ಕಾಲದಿಂದ, ಇಂದ್ರಮ್ಮನ ಕಾಲದಿಂದ ಕಟ್ಟಿರುವಂಥ ಬಿಲ್ಡಿಂಗ್ಗಳು ತಗೊಂಡೋಗಿ ಏರ್ಪೋರ್ಟ್ಗಳು ಕಟ್ಕೊಂಡೋಗಿ ಯಾರೋ ಪ್ರೈವೇಟ್ ಅನ್ನು ಕೊಡೋಕೆ ನಮ್ ವಿರೋಧ. ಫಸ್ಟ್ ಸ್ಟಾರ್ಟಿಂಗ್ ದುಡ್ಡು ಹಾಕಿ ಕಟ್ಟೋದು ಪ್ರೈವೇಟ್ ಅನ್ನು, ಅದನ್ನ ಸಪೋರ್ಟ್ ಮಾಡಬೇಕು. ನೀವು ಅದಕ್ಕೂ ಇದಕ್ಕೂ ಹೋಲಿಕೆ ಮಾಡುವಂಥದ್ದಲ್ಲ. ಸರಿಯಾಗಿ ಯೋಚನೆ ಮಾಡ್ಬೇಕು. ತಾವೆಲ್ಲ ಬುದ್ಧಿವಂತರಿದ್ದೀರಿ, ಕಟ್ಟಿರುವಂಥ ಕಟ್ಟಡಗಳನ್ನ ಯಾರಿಗೋ ಮಾರೋದು, ಯಾರಿಗೋ ಲೀಸ್ ಕೊಡೋದು ಅದು ಬೇರೆ, ದುಡ್ಡು ಹಾಕಿ ಕಟ್ಟುವಂಥದ್ದು ಬೇರೆ.
ಬಂಡವಾಳಶಾಹಿಗಳಿಗೆ ಅನುಕೂಲ ಅಂತ ಸರ್.
ಸರ್ಕಾರದ್ದು ನಾವು ಜಮೀನು ಕೊಡೋದು ಅಷ್ಟೇ ಕೆಲಸ. ಇದೆಲ್ಲ ದುಡ್ಡು ಇನ್ವೆಸ್ಟ್ ಮಾಡೋದು ಪ್ರೈವೇಟು.
ಆ ಮಾಡಲ್ ಮಾಡಲಿಕ್ಕೆ ಇವತ್ತು ನಮ್ಮ KDFCಗೆ ಜವಾಬ್ದಾರಿ ಕೊಟ್ಟಿದ್ದಾರೆ.
ಬದುಕ್ಲಕ್ ಬೇಡ.
ಆದಷ್ಟು ಬೇಗ ನಾವು DPR ಮಾಡಿದ್ಮೇಲೆ ಯಾವ ಇಂಡಸ್ಟ್ರಿ ಬರಬೇಕು, ಎಷ್ಟು ಖರ್ಚಾಗುತ್ತೆ ಅಂತೇಳಿ ಅದನ್ನ ಸಿಗ್ತದೆ.
ಎಷ್ಟು ಎಕರೆ ಸರ್ ಇಲ್ಲಿ?
ಇದು 296 ಎಕರೆ, ಸೇ 300 ಎಕರೆ. ಆ 300 ಎಕರೆ ಸಂಪೂರ್ಣವಾಗಿ ಬಂಗಾರಪೇಟೆ ಕಾನ್ಸ್ಟಿಟ್ಯೂನ್ಸಿ ಬರ್ತದೆ. ಆದರೆ KGF taluk ದಾಖಲೆಗಳಿದ್ರೂ ಕೂಡ ವಾಸ್ತವವಾಗಿ ಸ್ಥಳ ಬಂದು ಬಂಗಾರಪೇಟೆ. ಯಾಕಂದ್ರೆ ಆ KGF ರಸ್ತೆಯಿಂದ ಹಿಡಿದ್ರೆ ಈ ಕಡೆ ಬರ್ತದೆ ಎಲ್ಲ ಬಂಗಾರಪೇಟೆ ತಾಲೂಕು.
ಹೆಂಗೆ ಬಂಗಾರ ಗ್ರಾಮನ ಯಾವುದು ಸರ್ ಇದು?
ಇದು ಬಂಗಾರ ಗಣಿ ಅಂತೇಳಿ ಅದಕ್ಕೆ ಗ್ರಾಮ ಮಾಡ್ಕೊಂಡು ಸಂತೋಷ ಮೇ ಬಿ ಈಗ ಆ ಜಾಗ ಎಲ್ಲಿದ್ರು ಕೂಡ ಸರ್ಕಾರದ್ದೇ. ಹಾಗಾಗಿ ಇವತ್ತು ನಾವು ವ್ಯವಸ್ಥಿತವಾಗಿ ಇವತ್ತು ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಲಿಕ್ಕೆ ನಮ್ಮ ಗೌರವಾನ್ವಿತ ಮಿನಿಸ್ಟರ್ ಆಗಿರ್ತಕ್ಕಂಥ ಬಿ ಎಸ್ ಸುರೇಶ್ ಅವರು ಮತ್ತು KGF ಶಾಸಕರು ಶಶಿಧರ್ ಅವರು ಒಟ್ಟಾಗಿ ಇದನ್ನು ಮಾಡಬೇಕು ಅಂತೇಳಿ ಪ್ರಸ್ತಾಪವನ್ನು 3 ದಿವಸದಿಂದ ಕೂಡ ಮಾತಾಡಿದ್ದೀವಿ. ಅನೇಕ ಬಾರಿ ಸಭೆಗಳನ್ನು ಕೂಡ ಮಾಡಿದ್ದೀವಿ. ಒಟ್ಟಾರೆಯಾಗಿ DPR ಮುಗಿದ ತಕ್ಷಣ ಈ ಒಂದು ಯೋಜನೆಗೆ ಯಾವ ಇನ್ವೆಸ್ಟ್ ಮಾಡಬೇಕು, ಯಾರನ್ನ ತರಬೇಕು ಅಂತೇಳಿ ಯೋಚನೆ ಮಾಡಿ ಮಾಡ್ತೀವಿ.
ಒಂದು 10 ವರ್ಷ ಆಗ್ಬಿಡುತ್ತೆ ಸರ್.
ಏನೇನಾಗುತ್ತೆ ಸರ್ ಇಲ್ಲಿ?
DPR ಮಾಡಿದ್ಮೇಲೆ ಸಂಪೂರ್ಣ ಹೇಳ್ತೀವಿ, ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಇದನ್ನು ಹೇಳಿದ್ರೆ ನಿಮ್ಗೆ ಅದು ಅರ್ಧಂಬರ್ಧ ಆಗ್ತದೆ.
PPP ನೀವು ಒಪ್ಕೋತೀರಿ ಸರ್?
ಯಾವುದು PPP ಮಾಡಲಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಇಂಡಸ್ಟ್ರಿಗೆ ಟೌನ್ಶಿಪ್ ಬರ್ತಾರೆ.
PPP ಮಾಡಿ ಸರ್.
ಯಾಕಂದರೆ ಲಾಭ ಇದೆ. ಈ ಟೌನ್ಶಿಪ್ ಮಾಡೋದು ಬಾಡಿಗೆ ಬರ್ತದೆ, ಸೇಲ್ ಮಾಡ್ಬೋದು. PPP ಮಾಡಲಲ್ಲಿ ಈ ಪರ್ಸೆಂಟ್ ಅವ್ರಿಗೆ ಅಂತ ಕೊಡ್ತೀವಲ್ಲ, ಜಸ್ಟ್ JV ಬರ್ತಾರೆ.
ಸರ್.
Joint venture.